ಹಾಯ್ ಫ್ರೆಂಡ್ಸ್, ಇದು ನಿನ್ನೆ ಸಂಜೆಯಿಂದ ಬ್ಲಾಗ್ನ ಕಂಟಿನ್ಯೂ ಮಾಡತ್ತೀನಿ ರೀ ನಾನು. ದೇವ್ರ ಮುಂದೆ ದೀಪ ಹಚ್ಚಿದ್ದಾರೆ. ಸಂಜೆ ಅಡುಗೆ ಮಾಡೋದಿತ್ತು ರೀ. ಈ ಥರ ನನ್ನ ಮಗ ನೋಡ್ರಿ, ಹೋಮ್ವರ್ಕ್ ಮಾಡೋ ಅಂದ್ರೆ ಸುಮ್ಮ ಕೂತಾನ್ರಿ.
ನಮ್ಮ ಅಮ್ಮ ನೋಡ್ರಿ ಕೆಕಲ್ ಮುಖ ತೊಳ್ಕೊಂಡು ಇವತ್ತೇ ಹಚ್ಕೊಂಡು ಕೂತಾನ್ರಿ. ಈ ಥರ ಹೋಮ್ವರ್ಕ್ ಮಾಡ್ಬೇಕ್ರಿ ಅವ, ಇನ್ನ ಮಾಡಲಾಗ್ಯಾನ್ರಿ. ಬದ್ನಿಕಾಯಿ ಅಡ್ಗೆ ಎಲ್ಲ ಹೋಳಿ ಇಟ್ಕೊಂಡ್ರೆ ಬದ್ನಿಕಾಯಿ.
ನಮ್ಮ ಮನೆ ರೆಸಿಪಿ ಹಾಕಿದ್ದೀರಿ ಬದ್ನಿಕಾಯಿ ಪಲ್ಯದ ಅಡುಗೆ ಐತೆ, ಅದಕ್ಕಾಗಿ ಏನು ರೆಸಿಪಿ ಹಾಕಿಲ್ರಿ, ಹಿಂಗೆ ಅಡುಗೆ ಮಾಡ್ಕೊಳತ್ತೀನಿ ರೀ.
ಅವನ ಬಲ್ ಕೊಡು. ಅವಕ್ ಸಾಕ್ಸ್ ಕಳಿ ಅವು ಅಲ್ಲಿ ಹೋಗಿ ಕೊಡಿ ಸಾಕ್ಸ್ ಕಳಿವ. ಅವನು ಬಂದು ಅಳತಾನ ಅಮ್ಮ. ಕೂಡ್ಬೇಡ ಅದ್ರ ಮ್ಯಾಲ, ಕೂಡ್ಬೇಡಲ್ಲಿ ಅದ್ರ ಮ್ಯಾಲ ಬುಡ್ಡ ಹತ್ತಿ ಸರಿ. ಕೂಡ್ಬೇಡ, ಈ ಕಡೆ ಬಾ. ಪಾಪ ಕೂಡಬಾರ್ದು, ಹಾತೈತಿ ಹಾತೈತಿ ಅದಕ್ಕೆ ಅಳತೈತಿ ಅದು, ಹಾತೈತಿ, ಕೂಡಬಾರ್ದು. ಹ್ಞೂ ಬಾಯ್ ಕಡಿ. ಹಾಂ ಗುಡ್. ತಳ ಕೂಡು, ಕೂಡ್ ತಳ, ಕೂಡ್ ತಳ. ಎಲ್ಲಿ ಯಾಕಡೆ ಕೂಡ್ತಿ? ಎಲ್ಲದ ಯಾಕಡೆ? ಅಮ್ಮ ಎಲ್ಲನ? ಅಮ್ಮ ಎಲ್ಲನ? ಎಲ್ಲಿ ಎಲ್ಲದ ನಮ್ಮ ಶಂಭೋ? ಶಂಭೋ ಹಚ್ಕೊಂಡಿದ್ಲೆ? ಈ ಬತ್ತಿ ಹಚ್ಕೋತಿ? ಓನ್ ಬೇಕು? ಈ ಬತ್ತಿ ಹಚ್ಕೋತೀರಿ? ಹಾಂ ಹಾಂ ಹಾಂ. ಈ ಬತ್ತಿ ಹಚ್ಕೊಂಡು ನೋಡ್ರಿ ಹೆಂಗೆ ಹಚ್ಕೊಂಡು. ಅಯ್ಯೋ ಚಂದ ಹಚ್ಕೊಂಡು ನಾನು. ಶಾನೆ ಅದಾಳ ಚಿನ್ನಿಮ. ಓದು ಓದು, ಎ ಬಿ ಸಿ ಡಿ ಓದು. ಮತ್ತೇನು ಓದ್ತಿ? ಅ ಅ ಓದು ಓದು. ಅ ಅವನಿಗೆ ಓದಿಸ್ತಿ? ಓಚ್ ಒಲತನ. ಹ್ಞೂ ಆ ಪಪ್ಪ ಜಾಕೆಟ್ ಯಾಕೆ ಬಿಳಿಸಿ ಮಂಚದ ಮೇಲೆ? ಹ್ಞೂ ನೋಡವೆಲ್ಲ ಅಂಗಿದೆಲ್ಲ ಬಿಳಿಸಿ ನಾ ಮ್ಯಾಲೆ ಇಡ್ತೀನಿ, ನೀವು ತಳ ಬೀಳಿಸ್ತೀರೇನು? ಹಾಂ ಸೊಕ್ಕಿಗೆ ಬಂದಿದಿ ಬಾಯ್ಗಡೆ. ಎಲ್ಲಿಗೆ ಹೋತಿ? ಹೋಗ್ಬೇಡ ಅಲ್ಲಿ, ದೆವ್ವ ಬರ್ತೈತಿ ದೆವ್ವ. ಈಕೆ ಬಲ್ ಹೋಗ್ಬೇಡ, ದೆವ್ವ ಬರ್ತೈತಿ ಈಗ. ಬೇಡ, ಅವ ಬರ್ತಾನ ಬಾ ಈಗ. ಅಮ್ಮು ಅಮ್ಮು ಬರ್ತಾನ ಬಾ. ಪಪ್ಪ ಬಂದು ಹೊಡಿತಾನ ನಿನಗ. ಬಾ, ಪಪ್ಪ ಬಂದು ಗಜ್ಜು ಹಾಕ್ತಾನ ನಿನಗ. ಈಗ ಅಡುಗೆ ಕುದಿಯತೈತ್ರ. ಹಂಗೆ ಈ ಕಡೆ ಸಜ್ಜಿ ರೊಟ್ಟಿ ಮಾಡ್ಬೇಕಂತೇಳಿ ಹಿಟ್ಟು ಚಾಣಿಸ್ಕೊಂಡ್ರಿ. ಒಂದು ಸ್ವಲ್ಪ ಅರ್ಶಿನ ಪುಡಿ ಉಪ್ಪು ಹಾಕೊಂಡೀನಿ. ರೊಟ್ಟಿ ಮಾಡ್ತೀನಿ ರೀ. ಈಗ ನಮ್ಮ ಮನೆಯವ್ರು ಬರ್ತಾರೆ, ಲೇಟ್ ಆಗೈತ್ರಿ. ಈ ಥರ ರೊಟ್ಟಿನ ಕಟ್ಟಿ ಹಂಚಿನಾಗ ಬೇಯಿಸ್ಕೊತೀನಿ ರೀ. ಒಲೆ ಮೇಲೆ ಮಾಡೋದಾದ್ರೆ ಕಿಚ್ಚಿನಾಗ ಕೊಡ್ತಾರೆ, ಚಂದ ಆಗ್ತಾವೆ ರೊಟ್ಟಿ ರೀ. ಈ ಥರ ಕಟ್ಟಿ ಕಟ್ಟಿ ಬೇಯಿಸ್ಕೊಂಡ್ರೆ ಉಳ್ಳಕ್ಕೆ ಭಾಳ ಚಂದ ಆಗ್ತಾವ್ರಿ. ಹಾಗಾಗಿ ಈ ಥರ ಕಟ್ಟಿ ಕಟ್ಟಿ ಬೇಯಿಸ್ಕೊತೀನಿ ರೀ ನಾ.
ನಿಮಗೆ ಎಳ್ಳು ಇಷ್ಟ ಅಂದ್ರೆ ಎಳ್ಳು ಹಚ್ಕೊಳ್ರಿ. ನಮ್ಮ ಮನ್ಯಾಗ ನಮ್ಮ ಮಕ್ಕಳು ಉಣೋ ಟೈಮ್ನಾಗ ಒಂದೊಂದು ತುತ್ತಿಗೆ ಮಮ್ಮಿ ಸೋಪ್ ಬತ್ತು ಅದು ಬತ್ತು ಅಂತ ನಿಂದಿರ್ತಾರೆ ರೀ. ಹಾಗಾಗಿ ನಾ ಹಾಕಂಗಿಲ್ಲ ರೀ. ನೀವು ಎಳ್ಳು ಹಚ್ಕೊಂಡು ಕೂಡ ಮಾಡ್ಕೊಬೋದು ರೀ. ಈ ಥರ ಬೆಲ್ಲುಣ್ಗಿನಾಗ ಲಟ್ಟಿಸ್ತೀನಿ ರೀ. ನಾ ಕೈಲೇ ಬಡಿಯಂಗಿಲ್ಲ ರೀ, ಇವು ಜಿಗಿ ಭಾಳ ಇರ್ತೈತೆ ರೀ ಸಜ್ಜಿ ಹಿಟ್ಟು. ಸಜ್ಜಿ ಬೀಸೋ ಮುಂದಾಗ ಒಂದು ಸ್ವಲ್ಪ ಉದ್ದಿನ ಬೇಳೆ ರೀ, ಒಂದು ಸ್ವಲ್ಪ ಮೆಂತ್ಯ ರೀ, ಅಕ್ಕಿ, ಅರ್ಶಿನ ಬೋಟ್ ಹಾಕ್ಬೇಕು ರೀ. ಇರಲಿಲ್ಲ ಅಂದ್ರೆ ಈ ಥರ ಹಿಟ್ಟು ನಾದ್ಕೋ ಟೈಮ್ನಾಗ ನಾವು ಅರ್ಶಿನ ಪುಡಿ ಹಾಕ್ಕೊಂಡು ನಾದ್ಕೋಬೇಕು. ಇಲ್ಲ ನೀವು ಹಿಟ್ಟಿನಾಗ ಬೀಸ್ಕೊಂಬರೋ ಟೈಮ್ನಾಗ ಅರ್ಶಿನ ಬೋಟ್ ಹಾಕ್ಕೊಂಡ್ರೆ ಹಿಟ್ಟನ್ಯಾಗ ಹಾಕೊಳ್ಳೋ ಅವಶ್ಯಕತೆ ಇರೋದಿಲ್ಲ ರೀ. ನಿನ್ನೆ ನೀರು ಚೇಂಜ್. ಒಂದು ಕಾಟನ್ ಅರ್ಬಿ ತೊಗೊಂಡು ಈ ಥರ ಒತ್ಬೇಕು ರೀ ನೀವು, ಟೇಸ್ಟ್ ಐತ್ರಿ ಅದು. ಪುಂಡಿ ಪಲ್ಯ ಸಜ್ಜಿ ರೊಟ್ಟಿನೂ ಟೇಸ್ಟ್ ಆಗ್ತೈತೆ ರೀ. ನೋಡ್ರಿ ಸಜ್ಜಿ ರೊಟ್ಟಿ ಸ್ವಲ್ಪ ಹಂಚಿನಾಗೆ ಬಿಡ್ತೀನಿ ರೀ, ಅಂದ್ರೆ ಗಟ್ಟಿಯಾಗಿ ಚಂದ ಇದಾಗ್ತವೆ ರೀ. ಒಟ್ಟು ಸಜ್ಜಿ ರೊಟ್ಟಿ ಮಾಡಿ ಸಿಗ್ತೀನಿ ರೀ ನಿಮಗೆ ಆಮೇಲೆ ಮತ್ತೆ. ಸಜ್ಜಿ ರೊಟ್ಟಿ ಎಲ್ಲ ಮಾಡೋದೈತೆ ನೋಡ್ರಿ.
ಮಮ್ಮಿ ಮಮ್ಮಿ
ಈ ಕಡೆ ಹಾಗೆ ನನ್ನ ಮಗ
ಮಮ್ಮಿ
ಜೋಳದ ಹಿಟ್ಟಿನ ದೋಸೆ ಮಾಡ್ಕೊಳತ್ತೀನಿ ರೀ ಅವ್ರಿಗೆ, ಭಾಳ ಇಷ್ಟ ರೀ ಅವ್ನಿಗೆ.
ಮಮ್ಮಿ ಮಮ್ಮಿ
ಹಾಂ, ಓ ಮಾಡ್ಲತ್ತೀನಿ ಇಲ್ಲ ಅಮ್ಮ, ಕೊಡ್ತೀನಿ ನಿಂದ್ರ.
ಮಮ್ಮಿ ತಂಗಿ ಕಾಚಿ
ಓ ಬೇಡ ಮುರಿಬೇಡ ಚಿನಿಮಾ,
ಹಾ ಮುರಿತ ತಾನೆ
ಮುರಿಬೇಡ ಅಂತೇಳ.
ಮುರಿತ ತಂಗಿ ನೋ ನನಗ ಹಾ ಇದು ಹಿಂಗ್ ಮತ ನೋ ತಂಗಿ ಮತ.
ಯಾರಿಗೆ ದೋಸೆ ಬೇಕು ನಿನಗ? ಹಾಂ, ಪ್ಲೇಟ್ ಒಳಗೆ ಮೊಸರು ಹಾಕೋ, ದೋಸೆ ಆಗನ ಫಸ್ಟ್ ನಿಂಗೆ ಕೊಡ್ತೀನಿ.
ಹಾ ತ.
ಇಬ್ರು ಅದ ಅದ ತಗೋರಿ, ಮತ್ತೆ ಮಾಡಿಕೊಡ್ತೀನಿ. ಹಾಂ, ಇವ್ರಿಗೆ ದೋಸೆ ಹಾಕ್ಕೊಟ್ಟೇನಿ ರೀ, ತಿನ್ನತ್ತಾರ್ರಿ ಮೊಸರು ದೋಸೆ.
ಮತ್ತು ಬೆಳಗ್ಗೆಯಿಂದ ಕಂಟಿನ್ಯೂ ಮಾಡತ್ತೀನಿ ರೀ. ನಿನ್ನೆ ಅಪ್ಲೋಡ್ ಮಾಡೋದು ಆಮೇಲೆ ರೀ. ಬೆಳಗ್ಗೆ ಎದ್ದ ತಕ್ಷಣ ಅಂಗಳ ಕಸ ಹೊಡೆದು ರಂಗೋಲಿ ಹಾಕ್ತೀನಿ ನೋಡಿರಿ. ಹಂಗೆ ಅಂಗಡಿಗೆ ಬರೋದಿತ್ತು, ಲೇಟ್ ಆಲತ್ತಿತ್ತು ಅಡುಗೆ ಮಾಡೋದಿತ್ತು.
ನಾನು ಅಂಗಡಿಗೆ ಬಂದು ಬ್ಲಾಗ್ನ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ರೀ. ಎಲ್ಲರೂ ಬಾಳಲ್ಲಿ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡ್ರಿ ದೇವ್ರ. ಹೊಸ ವರ್ಷದಲ್ರಿ ಸಾಲಿ ಹುಡುಗರು ಗಿಫ್ಟ್ ಮಾಡ್ತಾರಂತ ಉಡಾ ಬಂದರೆ, ಹಾಗಾಗಿ ಬ್ಲಾಗ್ನ ಇಲ್ಲಿ ಬಂದು ಕಂಟಿನ್ಯೂ ಮಾಡತ್ತೀನಿ ರೀ. ಅಮ್ಮ ಹಾಕಿಲ್ಲ ರೀ, ಯಾಕಂದ್ರೆ ಅಂಗಡಿಗೆ ಬರೋದು ಲೇಟ್ ಆಗ್ಲತ್ತಿತ್ತು ರೀ. ಬೆಳಗ್ಗೆ ಎಂಟು ಗಂಟೆಗೆ ಬಂದೀವಿ ನಾವು ಅಂಗಡಿಗೆ. ಇವತ್ತು ಹೊಸ ವರ್ಷದಂತೆ ಅಮ್ಮ ಒಂದು ಸ್ವಲ್ಪ ಶಿರಾ ರೀ, ಅನ್ನ ಸಾಂಬಾರು ಮಾಡಿ ಕಟ್ಟೀನಿ ರೀ. ನಮಗೆ ನಾನು ಶಿರಾ ಮತ್ತು ಅನ್ನ ಸಾರ ಕಟ್ಕೊಂಡು ಬಂದೀನಿ. ನಮ್ಮ ಮನೆಯವರು ಅನ್ನ ಸಾರ ಅದು ಉಣಲ್ರಿ, ಶಿರಾ ಉಣ್ತಾರ. ಶಿರಾ ತಿಂದು ಹೋಗ್ಯಾರ್ರಿ. ಹಾಗಾಗಿ ಬರೀ ಅವ್ರ ಪುರ್ತಕಷ್ಟೇ ಜೋಳದ ರೊಟ್ಟಿ ರೀ ಮತ್ತು ಉದ್ರ ಬ್ಯಾಳೆ ಪಲ್ಯ ಮಾಡಿ ಕಟ್ಟೀನಿ ರೀ ಅವರಿಗೆ. ಲೇಟ್ ಆಗತೈತ್ರಿ, ಹಾಗಾಗಿ ಬಂದ್ವಿ ನಾವು ಜಲ್ದಿ. ಯಾವುದು ರೆಸಿಪಿ ಶೇರ್ ಮಾಡೋದಾಗಿಲ್ಲ ರೀ. ಮಾಡತ್ತೀನಿ ರೀ. ನಾನು ಏನಾದರೂ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್.